Hi guys, welcome back to my YouTube channel Yashutejuvlogsಗೆ ಸ್ವಾಗತ. ಏನಪ್ಪ ಅಂದರೆ ಇವತ್ತು ವಿಷಯ, ಯಶು ಅವ್ರ ಅಕ್ಕ ಬಂದಿದ್ರು. ಇವತ್ತು ಈವ್ನಿಂಗ್ KFC ತಿನ್ನಕ್ಕೆ ಬಂದಿದ್ವಿ. ಒಳಗಡೆ ಯಶುನ್ ಮತ್ತು ಅವ್ರ ಅಕ್ಕ ಇದ್ದಾರೆ. ಬನ್ನಿ, ಯಶು ಅವ್ರ ಅಕ್ಕಂಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಗೈಸ್, ಯಶು ಅವ್ರ ಅಕ್ಕ ಪಾಪು, ಹಾಗೆ ಯಶು.
ಹಾಯ್ ಗೈಸ್,
ಏನು ಯಶು, ಎಲ್ಲಿ ಬಂದಿದ್ದೀವಿ?
ಇಲ್ಲಿ CHITRADURGAದ ಹತ್ರ K F C ಇದೆ, ಚೆನ್ನಾಗಿ ಮಾಡ್ತಾರೆ ಇಲ್ಲಿ, ಅದಕ್ಕೆ ಟೇಸ್ಟ್ ಮಾಡೋಣ ಅಂತ ಬಂದಿದ್ದೀವಿ.
K F C. ಹೌದಾ? ಇದೇನಾ ಫಸ್ಟ್ ಟೈಮು? ಇಲ್ಲ, ಬಂದಿದ್ದೀವಿ.
ಬಂದಿದ್ದೀವಿ ಆಲ್ರೆಡಿ, ಇನ್ನೊಂದ್ಸಲಿ ತಿನ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಹ್ಞೂ, ಹೌದಾ? ಮತ್ತೆ ಏನು ಸಮಾಚಾರ?
ಏನು ಸಮಾಚಾರ? ಎಲ್ಲಿಗೆ ಬಂದಿದ್ದೀವ ಈಗ?
K F C ತಿನ್ನಕ್ಕೆ.
K F C ತಿನ್ನಕ್ಕೆ ಬಂದಿದ್ದೀವಾ? ಇಲ್ಲಿ ಆಲ್ರೆಡಿ ತಿಂದಿದ್ಯಾ?
ಹಾಂ.
ಚೆನ್ನಾಗಿರುತ್ತಾ? ನಿನ್ನ ಹೆಸರೇನು ಹೇಳು ಅವ್ರಿಗೆ.
ತನ್ವಿ ನಾಯಕ್.
ಧನ್ವಿನ್ ಧನ್ವಿಕ್ ನಾಯಕ್ ಅಂತನಾ?
ನಾಯಕ್.
ಏನು ಓದ್ತಾ ಇರೋದು ನೀನು?
U K G.
U K ಜಿನಾ? ನಾನು ಯಾರು ನಿನಗೆ?
ಮಾಮ.
ಯಶು ಮಾಮನ? ನಿಮ್ಮಮ್ಮ ಎಲ್ಲಿರೋದು?
ಚಾಚು.
ಏನು ಮಾಡ್ತಾ ಇದ್ರಿ ಕುತ್ಕೊಂಡು? ಹಾಂ ಹಾಂ
ನೋಡ್ತಾ ಇದ್ದೆ. ನೋಡ್ತಾ ಇದ್ದೆ.
ಬರೀ ಇಂಥದೇ.
ನೀನನ್ನ?
ಹ್ಞೂ.
ಏನ್ರಿ ಮೇಡಮ್ ಸಮಾಚಾರ?
ಏನೂ ಇಲ್ಲ, ಹೇಳ್ಬೇಕಪ್ಪ.
ಏನೂ ಇಲ್ಲ, ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದೀರಾ?
ಇನ್ನೇನು ಮಾಡೋಣ, ಅವ್ರು ಆಗ್ಬೇಕಲ್ಲ ಗಾಡ.
ಇಪ್ಪತ್ತು ನಿಮಿಷ ಅಂತೆ.
ಕಾಯ್ತಾ ಇದ್ದೀವಿ.
ಇವರು ಕಾಯ್ತಾ ಇದ್ದಾರೆ ಮೇಡಮ್ ಅವರು. ಏನು ಮೇಡಮ್ ಸಮಾಚಾರ?
ನೀವೇ ಹೇಳ್ಬೇಕು ದೊಡ್ಡವರು.
ಓಹೋ ಹೋ ಹೋ.
ಗೈಸ್, ಯಶು ಇಸ್ಕೊ ಬರಕ್ ಹೋಗಿದ್ದಾರೆ.
ಹಾಯ್ ಗಾಯ್ಸ್, ಬನ್ನಿ. ಸ್ಮೆಲ್ ಸಖತ್ತಾಗಿ ಬರ್ತೈತೆ. ಬ್ಯಾಟಿಂಗ್ ಮಾಡೋದೆ
ಒಂದೊಂದು ತಿಂದು ಇನ್ನು ಉಳಿದಿದ್ದು ಪಾಪು ತಗೊಳ್ಳಿ.
ನನಗೆ
ಸಖತ್ತಾಗೈತೆ.
ಸಾಕು ಸಾಕು ಸಾಕ್ರಿ.
ಹ್ಮ್ ನೋಡಿ ಗಾಯ್ಸ್, ಹೆಂಗೈತ ಟೇಸ್ಟು?
ಚೆನ್ನಾಗೈತೆ.
ನೀವು ಟೇಸ್ಟ್ ಮಾಡ್ತಾ ಇಲ್ವಾ?
ಟೇಸ್ಟ್ ಮಾಡಿಲ್ಲ.
ಓ,
ನಾನು
ಇನ್ನೊಂದು ಪ್ಲೇಟ್ ಇಸ್ಕೋ ಯಶು.
ಯಾಕೆ?
ನಿನಗೆ
ನನಗೆ.
ಇದು ನನಗೆ.
ಹ್ಞೂ.
ಯಾಕೆ ಕೊಡಲ್ವಾ ನೀನು ಅವ್ರಿಗೆ? ನೀನು ಕೊಡಲ್ವಾ ಅವ್ರಿಗೆ?
ಹ್ಞೂ.
Guys, finally video ಇದಾಗಿತ್ತು. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಕೆ ಎಫ್ ಸಿ ತಿನ್ಬೇಕಾದ್ರೆ ಇಲ್ಲಿಗೆ ಬನ್ನಿ.
ಹಿಂದೆ ಯಾರೋ ಅದು?
ಕೆ ಎಫ್ ಸಿ ತಿನ್ಬೇಕಾದ್ರೆ ಇಲ್ಲಿಗೆ ಬನ್ನಿ ಅಂತ, ಚೆನ್ನಾಗಿರುತ್ತೆ. Thank you for watching, bye.